ನಮಃ. ಎಲ್ಲ ವಿದ್ಯಾರ್ಥಿಗಳು ನಮಗೆ ಅತ್ಯಂತ ಸಂತೋಷವನ್ನ ಉಂಟು ಮಾಡ್ತಾ ಇದೆ. ಪರಮ ಪೂಜ್ಯರ ದಿವ್ಯ ಆಶೀರ್ವಾದದಲ್ಲಿ, ಅವರ ಗರಡಿಯಲ್ಲಿ, ಅವರ ಪಾಲನೆ ಪೋಷಣೆಯಲ್ಲಿ ಬೆಳೆದಂತಹ ಮಗು ನಮ್ಮ ದಿವ್ಯಾಂಜಲಿ. ದಿವ್ಯಾಂಜಲಿ ನಮ್ಮ ಮಠಕ್ಕೆ ಅತ್ಯಂತ ಆತ್ಮೀಯಳು. ಯಾಕಂದ್ರೆ ಪರಮ ಪೂಜ್ಯರು ಮಠದಲ್ಲಿ ಅವರಿಗೆ ಮನೆ ಹಳ್ಳಿಗೆ ತರಬೇತಿಯನ್ನ ಕೊಡಲಿಕ್ಕೆ ಕಳಿಸಿದಾಗ ಮಠದ ವಿದ್ಯಾರ್ಥಿಗಳಿಗೆ ನಾಟಕವನ್ನು ಮಾಡಿಸು ಅಂತ ಹೇಳಿದಾಗ ಸುಮಾರು 2-3 ನಾಟಕಗಳಿಗೆ ಮಾರ್ಗದರ್ಶನವನ್ನು ಮಾಡಿದಂಥ ದಿವ್ಯಾಂಜಲಿಯವರು ಇವತ್ತ ಜೀ ಕನ್ನಡ ವಾಹಿನಿಯವರು ನಡೆಸ್ತಕ್ಕಂತಹ ಮಹಾನಟಿ ಅನ್ನುವಂತಹ ಒಂದು ಕಾರ್ಯಕ್ರಮದಲ್ಲಿ ಆಯ್ಕೆಯಾಗಿದ್ದಾಳೆ. ಅದಕ್ಕೆ ನಮ್ಮ ಇಡೀ ಆ ಶ್ರೇಯಸ್ಸು ಅದು ಪರಮ ಪೂಜ್ಯರಿಗೆ ಸಲ್ತದೆ ಅನ್ನುವಂಥ ಮಾತನ್ನ ಬಹಳ ಸಂತೋಷವಾಗಿ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಗೊತ್ತಾ ದಿವ್ಯಾಂಜಲಿ ಅವರು ಹಾಗೂ ಎಲ್ಲ ನಮ್ಮ ಜೀ ಕನ್ನಡದ ಎಲ್ಲ ಸಿಬ್ಬಂದಿ ವರ್ಗದವರು ಇವತ್ತು ಬಂದಿದ್ದಾರೆ. ಅವರಿಗೆ ಶ್ರೀಮಠದ ಪರವಾಗಿ ಹಾರ್ದಿಕವಾದಂತಹ ಸುಸ್ವಾಗತವನ್ನ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇದೀಗ ವೇದಿಕೆ ಮೇಲೆ ಪರಮ ಪೂಜ್ಯ ಗುರುಬಸವ ಪಟ್ಟದೇವರ ಪೂಜ್ಯರ ದಿವ್ಯ ಸನ್ನಿಧಾನದಲ್ಲಿ ಬಂದಂತಹ ನಮ್ಮೆಲ್ಲ ಅತಿಥಿಗಳಿಗೆ ಪೂಜ್ಯರ ಆಶೀರ್ವಾದ ನೆರವೇರಲಿಕ್ಕಿದೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಆತ್ಮೀಯ ಬಂಧುಗಳೇ, ಇವತ್ತು ಭಾಲ್ಕಿ ಮಠದ ಕೀರ್ತಿ ಜಗತ್ತಿನಾದ್ಯಂತ ಹರಡಿರ್ತಕ್ಕಂಥದ್ದು ಅದು ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪೂಜ್ಯರ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ಪೂಜ್ಯರ ಆಶೀರ್ವಾದದೊಂದಿಗೆ ನಮ್ಮ ಮಧ್ಯದಲ್ಲಿ ಇವತ್ತು ನಾವೆಲ್ಲರೂ ಹೆಮ್ಮೆ ಪಡುವಂತಹ ಮಗಳು ದಿವ್ಯಾಂಜಲಿ ಅವರು ಆಗಮಿಸಿದ್ದಾರೆ. ಒಂದ್ಸಾರಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತಿಸೋಣ ವೇದಿಕೆಗೆ. ಅದೇ ರೀತಿ ಇಂದಿನ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಜೀ ಕನ್ನಡದ ಅಲ್ಲಿಯ ಟೆಕ್ನಿಷಿಯನ್ಸ್ ಇರ್ಬೋದು, ಕ್ಯಾಮ್ರಾಮ್ಯಾನ್ ಇರ್ಬೋದು, ಸ್ಕ್ರಿಪ್ಟ್ ರೈಟರ್ಸ್ ಇರ್ಬೋದು, ಜೊತೆಗೆ ಅಲ್ಲಿನ ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನೆರವೇರಿಸಲಿಕ್ಕೆ ಶ್ರೀಮಠಕ್ಕೆ ಬಂದಂತಹ ಯೋಗೇಂದ್ರ ಸರ್ ಅವರಿಗೂ ಸಹ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ವೇದಿಕೆಗೆ ಬರಮಾಡಿಕೊಳ್ಳೋಣ. ಜೊತೆಗೆ ನಮ್ಮೊಂದಿಗೆ ಶಿವಕುಮಾರ್ ಸರ್ ಇದ್ದಾರೆ. ಸರ್, ತಮಗೂ ಕೂಡ ಪ್ರೀತಿಯ ಸ್ವಾಗತ ಸರ್. ಜೊತೆಗೆ ರಮೇಶ್ ಸರ್, ತಮಗೂ ಸಹ ಆದರದ ಸ್ವಾಗತವನ್ನು ಕೋರ್ತೇವೆ. ಜೊತೆಗೆ ಬಾಲಾಜಿ ಸರ್, ಅದೇ ರೀತಿ ನಮ್ಮ ರಘು ಸರ್ ಅವರು. ಸೊ ಸರ್ವರಿಗೂ ನಿಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆ ಮೂಲಕ ಭಾಲ್ಕಿ ಮಠಕ್ಕೆ ಸ್ವಾಗತವನ್ನ ಕೋರ್ತೇವೆ. ನಮ್ಮ ಮಧ್ಯದಲ್ಲಿ ಪತ್ರಕರ್ತರಾದಂಥ ರಾಜೇಶ್ ಮಿಟ್ಟೆ ಸರ್ ಇದ್ದಾರೆ. ಜೊತೆಗೆ ಸೆಂಟರ್ ಮಾಲೀಕರಾದ ವಿಜಯ್ ಕುಮಾರ್ ಸರ್ ಇದ್ದಾರೆ, ಅವರಿಗೂ ಸಹ ಬರಮಾಡ್ಕೋತೇವೆ. ಜೊತೆಗೆ ಆರ್ ಶಂಕರ್ ಸರ್ ಅವರು ಕೂಡ ಇವತ್ತು ನಮ್ಮ ಮಧ್ಯದಲ್ಲಿ ಅವರು ಲಭಿಸಿದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೂ ಸ್ವಾಗತಿಸ್ತೇವೆ. ಇದೀಗ ಪರಮ ಪೂಜ್ಯ ಅಪ್ಪಗಳವರ ನುಡಿಗಳನ್ನು ನಾವೆಲ್ಲರೂ ಆಲಿಸೋಣ.
ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.
ಆತ್ಮೀಯ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ, ನಿಜಕ್ಕೂ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಯಾರು ನಿಸ್ವಾರ್ಥವಾಗಿ, ಯಾರು ಸಮಾಜ ಹಿತ, ನಾಡಿನ ಹಿತ, ರಾಷ್ಟ್ರದ ಹಿತ ಇಟ್ಕೊಂಡು ಯಾರು ಸ್ವಚ್ಛ ಹೃದಯದಿಂದ ಕಾರ್ಯ ಮಾಡ್ತಾರೋ ಅವರಿಗೆ ಫಲ ಸಿಕ್ಕೇ ಸಿಗ್ತದೆ. ಆ ಫಲವನ್ನ ಇದು ಅಪ್ಪೋರು ನಮಗೆಲ್ಲರಿಗೆ ಯಾರಿಗೆ ಕೊಟ್ಟಿದಾರಂದ್ರೆ ಅದು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಕೊಟ್ಟಿದ್ದು ದಿವ್ಯಾಂಜಲಿಯನ್ನ. ಇವತ್ತು ದಿವ್ಯಾಂಜಲಿ ಇವತ್ತು ಜೀ ಕನ್ನಡ ಚಾನೆಲ್ದಲ್ಲಿ ಎಷ್ಟು ಎಲ್ಲ ಕಡೆ ವ್ಯಾಪಕವಾಗಿ ಅದು ಪ್ರತಿಯೊಬ್ಬರು ನೋಡಿದ್ದಾರೆ. ಆ ನೋಡಿರ್ತಕ್ಕಂಥ ಜೀ ಚಾನೆಲ್ ಕನ್ನಡ ಚಾನೆಲ್ದಲ್ಲಿ ಅಲ್ಲಿ ಆಕೆ ಮಾಡಿರ್ತಕ್ಕಂಥ ಒಂದು ಆ ನಟನೆ ಕಂಡು ಅಲ್ಲಿ ಇದ್ದಂಥವ್ರು ಎಲ್ಲರೂ ಪ್ರತಿಯೊಬ್ಬರು ಕಣ್ಣಾಗ ನೀರು ಅಲ್ಲೂ ಹೋಗಿದೆ.
ನಟನೆ,
ಮತ್ತು ಅದೇನು ವೈರಲ್ ಆಗಿರ್ತಕ್ಕಂಥ ನೋಡಿನವ್ರ ಕಣ್ಣಿನಾಗೂ ಪ್ರತಿಯೊಬ್ಬರಿಗೂ ಅದು ನೀರು ಬಂದಿದೆ. ಅದು ಇದ್ದಿನ ಸತ್ಯಾಂಶವನ್ನ, ಇದ್ದಿದ್ದು ಏನ್ ಇದೇನೋ ಆ ಘಟನೆನೇ ಅದು ಹೇಳಿ ನಾನು ಈ ರೀತಿ ಇದ್ದೀನಿ ಅಂತಕ್ಕಂಥ ಮಾತು ಹೇಳಿದ್ದೆ ಎಲ್ಲರಿಗೂ ಪರಿಣಾಮ ಆಗಿದೆ. ಅದಕ್ಕೆ ಎಲ್ಲ ರೀತಿಯಿಂದ ಪಾಲನೆ ಪೋಷಣೆ ಅವಳಿಗೆಲ್ಲ ರೀತಿಯಿಂದ ಬೆಳೆಸಿ ಈ ಮಟ್ಟಕ್ಕೆ ಬೆಳೆಸಿದಂಥ ಶ್ರೇಯಸ್ಸು ಅದು ಭಾಲ್ಕಿ ಮಠ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಸಲ್ತದೆ. ಅಂತ ಒಂದು ಅನೇಕರಿಗೆ ಅನ್ನ, ಆಶ್ರಯ, ಶಿಕ್ಷಣ ಇವತ್ತು ನಾಗರಿಕರಾಗಿ ನಿರ್ಮಾಣ ಮಾಡ್ತಕ್ಕಂಥವ್ರು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಪೂಜ್ಯರ ಗರಡಿಯಲ್ಲಿ, ಪೂಜ್ಯರ ಆಶೀರ್ವಾದದಲ್ಲಿ ಯಾರ್ಯಾರು ಅದನ್ನ ಸರಿಯಾಗಿ ಸದ್ಬಳಕೆ ಮಾಡಿಕೊಂಡವರು ಅವರೆಲ್ಲ ಏನ್ ಆಗ್ತಾರಲ್ಲಿಕ್ಕೆ ಒಂದು ದಿವ್ಯಾಂಜಲಿನೇ ಎಲ್ಲರಿಗೂ ಒಂದು ಉದಾಹರಣೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಈಗ ಅವ್ರು ಬಹಳ ದೂರದಿಂದ ರಾತ್ರಿ ಬೆಳತನ ಬಂದಿದ್ದಾರೆ, ಅವ್ರಿಗೆ ಸಮಯ ಇಲ್ಲ. ಹೀಗೆಲ್ಲ ನಮ್ಮ ಜೀ ಕನ್ನಡ ಚಾನೆಲ್ನ ಎಲ್ಲ ಅಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಎಲ್ಲರಿಗೂ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು. ಯಾಕಂತಂದ್ರೆ ಅವರು ಈಗ ದಿವ್ಯಾಂಜಲಿ ಸಲುವಾಗಿ ಇಲ್ಲಿಗೆ ಬಂದಾರ. ಅವ್ರ ಉದ್ದೇಶ ಏನದ ಅಂದ್ರೆ, ಈಗ ಅವಳು ಮಹಾನಟಿ ಅಂತೆಲ್ಲ ಆಯ್ಕೆ ಆಗಿದ್ದಾಳೆ. ಇದು ನಾಡಿಗೆ, ರಾಷ್ಟ್ರಕ್ಕೆ, ನಮ್ಮ ಭಾಲ್ಕಿ ಮಠಕ್ಕೆ ಘನತೆ ಗೌರವವನ್ನ ದಿವ್ಯಾಂಜಲಿ ಹೆಚ್ಚಿಸಿದಾಳೆ. ಅವಳಿಗೂ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು. ಅದೇ ರೀತಿ ಅವ್ರೀಗ 8 ಗಂಟೆ 8:30ಗೆ ಅವ್ರದ್ದು ಶೂಟಿಂಗ್ ಪ್ರಾರಂಭ ಆಗೋದಿತ್ತು. ಒಂದು ಸ್ವಲ್ಪ ಇದಾಗಿದ್ದ ಸಮಯ ಹೆಚ್ಚ ಕಮ್ಮಿ ಆಗಿದೆ. ಹೀಗಾಗಿ ಅವ್ರು ಬೇಗ ಹೋಗೋ ಸಲುವಾಗಿ ಈಗ ನೇರವಾಗಿ ದಿವ್ಯಾಂಜಲಿಗೆ ಇಲ್ಲಿ ಆಶೀರ್ವಾದ ಮಾಡ್ಲಾಗ್ತದ. ಅದರ ನಂತರ ಎಲ್ಲ ಅಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಆ ಒಂದು ಜೀ ಕನ್ನಡ ಚಾನಲ್ ಇಷ್ಟೆಲ್ಲ ಬೆಳಿಲಿಕ್ಕೆ ಅಲ್ಲಿ ಪ್ರತಿಯೊಬ್ಬರು ಅವ್ರ ಸೇವೆ, ಅವ್ರ ಬಳಿ ಇದ್ದಂಥ ಕಲೆಯನ್ನ ಸಮರ್ಪಣೆ ಭಾವದಿಂದ ಮಾಡಿದ ಸಲುವಾಗಿ ಅದು ಇಷ್ಟರ ಮಟ್ಟಿಗೆ ಬೆಳೀತಾ ಇದೆ. ಇವತ್ತಿನ ಅನೇಕರ ಹತ್ತಿರ ದೊಡ್ಡ ದೊಡ್ಡ ಒಂದು ಒಳಗೆ ಅವ್ರ ಪ್ರತಿಭೆಯನ್ನ ಒಳಗೆ ಇದ್ದಿದ್ದಿರ್ತದೆ, ಅದು ಹೊರಗೆ ತಂದು ಇಡೀ ಜಾಗತಿಕ ಮಟ್ಟಕ್ಕೆ ಬೆಳೆಸಿದ ಶ್ರೇಯಸ್ಸು ಅದು ಜೀ ಕನ್ನಡ ಚಾನೆಲ್ ಸಲ್ತದೆ. ಹೀಗಾಗಿ ಅವರೆಲ್ಲರಿಗೂ ಮತ್ತೊಮ್ಮೆ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು. ಈಗ ನೇರವಾಗಿ ದಿವ್ಯಾಂಜಲಿಗೆ ಇಲ್ಲಿ ಅವಳಿಗೆ ಗೌರವವನ್ನು ಮಾಡಲಾಗ್ತದೆ. ಅದರ ನಂತರ ಅವರೆಲ್ಲ ಬಳಗಕ್ಕ ಇಲ್ಲಿ ಆಶೀರ್ವಾದ ಮಾಡಲಾಗ್ತದೆ.
ಈಗಾಗಲೇ ಪರಮಪೂಜ್ಯ ಅಪ್ಪಗಳವರು, ಸಮಯ ಬಹಳಷ್ಟು ಕಡಿಮೆ ಇದೆ, ಆದಷ್ಟು ಬೇಗನೆ ಕಾರ್ಯಕ್ರಮ ಮುಗಿಲಿಕ್ಕಿದೆ. ಸೊ ಕಾರ್ಯಕ್ರಮದಲ್ಲಿ ಇವತ್ತು ಇಡೀ ರಾಜ್ಯ ರಾಷ್ಟ್ರವೇ ಮೆಚ್ಚುವಂತಹ ಒಂದು ಪ್ರತಿಭೆಯನ್ನ ಇಡೀ ಜಗತ್ತಿಗೆ ಪರಿಚಯಿಸಿದ್ದು ಅದು ಪೂಜ್ಯರ ಆಶೀರ್ವಾದದೊಂದಿಗೆ ಇವತ್ತು ಜೀ ಕನ್ನಡದ ಮೂಲಕ ಇಡೀ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ದಿವ್ಯಾಂಜಲಿಗೆ ಈ ಸಂದರ್ಭದಲ್ಲಿ ಪೂಜ್ಯರಿಂದ ಆಶೀರ್ವಾದ ಗೌರವ ಸನ್ಮಾನ ನೆರವೇರಿಸಲಿಕ್ಕಿದೆ ಸರ್.
ಬಾಬು ಸರ್ ಎಕಡೆ ಸರ್ ದಯವಿಟ್ಟು ಎಲ್ಲರೂ ಬರ್ರಿ.
ಜೋರ ಸುಂದರ್ ಕ್ಲಾಪ್ಸ್ ಗೋ.
ಜಯ ಬಸವೇಶ ಭಕ್ತ ಜನ ಭಾಗ್ಯ ಶುಭೋದಯ ಲಿಂಗವಂತ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿದ್ಘನ ಪ್ರಭಾವಮಯ ಜಗದಾದಿದೇಶಿಕ ಪುರಾತನ ಪುಂಗವ ಶಾಂಭವೈ ಪುರಾಶ್ರಯ ಜಯ ಸೋಮನಾಥ ಜಯ ದೇವ ಜಯಾವಿರತಂ ಶಿವಾಧವ ಶಿವಾಧವ. ವಿಶ್ವಗುರು ಬಸವಣ್ಣನವರಿಗೆ
ಜಯವಾಗಲಿ,
ಶಿವಶರಣರಿಗೆ
ಜಯವಾಗಲಿ,
ಗುರು ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ
ಜಯವಾಗಲಿ,
ಗುರು ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ.
ಬಸವ ಕ್ಲಾಪ್ಸ್ ಗೋ.
ಸೊ ಜೊತೆಗೆ ಈ ಒಂದು ವೇದಿಕೆ ಮೇಲೆ
ಪತ್ರಕರ್ತರ ಅಧ್ಯಕ್ಷರು.
ಆಗಮಿಸಿರ್ತಕ್ಕಂಥ ನಮ್ಮ ನಾಟಿಕರು ಅವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೂ ಕೂಡ ಅನಂತ ವಂದನೆಗಳು ತಿಳಿಸಿ, ನಮ್ಮ ಮಧ್ಯದಲ್ಲಿ ಜಿಟಿಯಿಂದ ಅಲ್ಲಿಯ ಎಲ್ಲ ಆತ್ಮೀಯರು ಆಗಮಿಸಿದ್ದಾರೆ. ಅದರಲ್ಲಿ ನಮ್ಮ ಯೋಗೇಂದ್ರ ಸರ್ ಅವರು, ಜೊತೆಗೆ ರಮೇಶ್ ಸರ್ ಅವರು, ಅದೇ ರೀತಿ ಶಿವಕುಮಾರ್ ಸರ್ ಅವರು, ಬಾಲಾಜಿ ಅವರು, ರಘು ಸರ್ ಅವರು. ಸೊ ಅವರನ್ನ ಸಹ ಆತ್ಮೀಯವಾಗಿ ಶ್ರೀಮಠಕ್ಕೆ ಬರಮಾಡಿಕೊಳ್ಳುವುದರ ಜೊತೆಗೆ ಪರಮ ಪೂಜ್ಯ ಅಪ್ಪಗಳವರಿಂದ ಅವರಿಗೂ ಸಹ ಆಶೀರ್ವಾದ ಸನ್ಮಾನವನ್ನ ನೆರವೇರಿಸುವ ಮಟ್ಟಕ್ಕೆ ಬೆಳಿಲಿಕ್ಕೆ ಅದಕ್ಕೆ ಪಿಲ್ಲರ್ಸ್ ಗಳಂದ್ರೆ ನೀವುಗಳು ಸರ್. ಯಾಕಂದ್ರೆ ನಾವು ನೋಡಿದ ಹಾಗೆ ಅತ್ಯಂತ ಅಚ್ಚುಕಟ್ಟಾದಂತ ಕಾರ್ಯಕ್ರಮಗಳು ಮೂಡಿ ಬರ್ಲಿಕ್ಕೆ ಅದಕ್ಕೆ ಕ್ಯಾಮ್ರಾಮನ್, ಟೆಕ್ನಿಷಿಯನ್ ಇಟ್ಕೊಂಡು ಮುಖ್ಯಸ್ಥರವರೆಗೂ ಎಲ್ಲರ ಪಾತ್ರ ಇದೆ. ಅದರಲ್ಲೂ ತಾವು ನಮ್ಮ ಭಾಲ್ಕಿಯ ಶ್ರೀಮಠಕ್ಕೆ ಬಂದಿದ್ದು ತಮಗೆ ಆತ್ಮೀಯ ಸ್ವಾಗತವನ್ನು ಬಯಸ್ತಾ, ಸೊ ಪೂಜ್ಯರಿಂದ ತಮಗೆ ಆಶೀರ್ವಾದ.
ಅಲ್ಲಿ ಇನ್ನೊಂದು ಮಂದಿ ಇರ್ತಾರೆ, ಅವ್ರಿಗೆ
ಬರ್ರಿ.
ಇದು ಮುಗೀತಲ್ಲ.
ಹಾ.
ಅವ್ರದ್ದು ಇವತ್ತೆಲ್ಲ ಸಮವಸ್ತ್ರ ದಾಸೋಹ ಅವ್ರ ಬಗ್ಗೆ ಹೇಳ್ಬೋದು.
ಎಲ್ಲ ವಿದ್ಯಾರ್ಥಿಗಳೇ, ನಮ್ಮ ಇಳಕಲಿನ ವಿಜಯಕುಮಾರ್ ಶರಣರಾದಂತಹ ಅವರು ಬಟ್ಟೆ ವ್ಯಾಪಾರಸ್ಥರು, ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತ ಪ್ರಾರ್ಥನಾ ಸಮವಸ್ತ್ರವನ್ನ ದಾಸೋಹವನ್ನಗೈದಂಥವ್ರು ನಮ್ಮ ಮಧ್ಯದಲ್ಲಿದ್ದಾರೆ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕವಾದಂಥ ಸುಸ್ವಾಗತವನ್ನ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ನಾವೆಲ್ಲ ಬಯಸೋಣ. ಈಗ ಜೋರಾಗಿ Sundar claps go, Basava claps go. ಧನ್ಯವಾದಗಳು ಎಲ್ರಿಗೆ. ಈಗ ವಿಜಯ್ ಕುಮಾರ್. ಈಗ ಕೊನೆಯದಾಗಿ ನಮ್ಮ ದಿವ್ಯ ಅವರಿಂದ ಈಗ ಬಸವಣ್ಣನವರ ಒಂದು ಪುತ್ಥಳಿಗೆ ಆರತಿಯನ್ನ ಮಾಡೋದರ ಮುಖಾಂತರ ಈಗ ಸಾಮೂಹಿಕ ಇಷ್ಟು ದಿನ ಪೂಜೆ ಮುಕ್ತಾಯವಾಗ್ತದೆ. ಈಗ ವಿಜಯ್ ಕುಮಾರ್ ಬಟ್ಟೆ ವ್ಯಾಪಾರಸ್ಥರು ಇಳಕಲ್ ಅವರಿಗೆ ಪರಮ ಪೂಜ್ಯರಿಂದ ಗೌರವ ಸತ್ಕಾರವನ್ನ ಆಶೀರ್ವಾದವನ್ನ ನಡೀತಾ ಇದೆ. ಅವರು ಸ್ವೀಕರಿಸಬೇಕಾಗಿ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಅಲ್ಲಿ ಹೋಗಲ್ಲ, ಟೀಚರ್ ಆಕಿಗೆಲ್ಲ ಇದು ಮಾಡಿ.
ಸುಂದರಲ್ಲಿ ಬಾಯ್.
ತಾವು ಹೇಳಿದ್ರಲ್ಲ, ಇವರೇ ದಾಸೋಹ ಮಾಡಿದ್ದಾರೆ, ನಿಮಗೆ ಕೇಳತ್ತಾರ ಅವ್ರು.
ಜೋರ ಸುಂದರ್ ಕ್ಲಾಪ್ಸ್ ಗೋ.
ಬಾಬು ಸರ್, ಸ್ಟಾರ್ಟ್ ಮಾಡಿ.
ಎಲ್ಲ ವಿದ್ಯಾರ್ಥಿಗಳು ಕೈ ಜೋಡಿಸಿ ನೇರವಾಗಿ.
ಸ್ಟಾರ್ಟ್ ಮಾಡಿ.
ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಂಗಮ ರೂಪನೆ ಬಸವಣ್ಣ, ಜಗದೋದ್ಧಾರಕ ಬಸವಣ್ಣ, ಕಲ್ಯಾಣವಾಸನೆ ಬಸವಣ್ಣ, ಕಾರುಣ್ಯ ಮೂರ್ತಿ ಬಸವಣ್ಣ, ಕಾರಕ ಯೋಗಿ ಬಸವಣ್ಣ, ಕೈವಲ್ಯದಾತನೆ ಬಸವಣ್ಣ, ನಿರ್ಗುಣ ರೂಪನೆ ಬಸವಣ್ಣ, ನಿಷ್ಕಲಲಿಂಗನೆ ಬಸವಣ್ಣ, ಅಕಾರ ಉಕಾರ ಮಕಾರ ಮೂಲಕ ಓಂಕಾರ ನೀನೆ ಬಸವಣ್ಣ, ಪರಮ ಪ್ರಭುವೇ ನೀ ಬಸವಣ್ಣ, ಪತಿತ ಪಾವನ ಬಸವಣ್ಣ, ಭಕ್ತರ ಪ್ರಾಣನೇ ಬಸವಣ್ಣ, ಭವಭಯತಾರಕ ಬಸವಣ್ಣ, ಕಿಂಕರ ನೀನೆ ಬಸವಣ್ಣ, ಶಂಕರ ನೀನೆ ಬಸವಣ್ಣ, ಮಂಕು ಮಾನವರ ಮದವನು ಹರಸಿದ ಮಹಾದೇವ ನೀನೆ ಬಸವಣ್ಣ, ಅಣುವಿನೊಳಗೆ ನೀ ಅಣುವಣ್ಣ, ಮಾದೊಳಗೆ ನೀ ಮಾವಣ್ಣ, ಶರಣರ ಹೃದಯಕ್ಕೆ ವಾಸನೆ ಅಣ್ಣ, ಬೇಗನೆ ಬಾರೋ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮಬಂಧು ನಿನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ನೀನು, ಎನಗೆ ನೀವಲ್ಲದೆ ಮತ್ಯಾರಿಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಾಪತಿ ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ, ಲಿಂಗನಿಧಿ ಅಕ್ಕ ಮಹಾದೇವಿಯವರಿಗೆ, ಜಿ ಜಾತಿ ಚನ್ನ ಬಸವಣ್ಣನವರಿಗೆ, ಹೇಮಕ ಸಿದ್ದಲಮ ಪ್ರಭುದೇವರಿಗೆ, ಶಿವಯೋಗಿ ಸಿದ್ದರಾಮೇಶ್ವರರಿಗೆ, ಜಾತಿಯ ಭೂತ ಮಾನವರೆಲ್ಲ ದೇವರ ಮಕ್ಕಳೆಂಬ ವಿಶ್ವಕ್ಕೆ, ವಿಶ್ವಕ್ಕೆ.
ಎಲ್ಲ ವಿದ್ಯಾರ್ಥಿಗಳೇ, ಬಹಳ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಈಗ ಮಹಾನಟಿ ಜೀ ಕನ್ನಡಿಯಲ್ಲಿ, ಜೀ ಕನ್ನಡದ ವಾಹಿನಿಯಲ್ಲಿ ಮಹಾನಟಿಯಾಗಿ ಆಯ್ಕೆಯಾಗಿ ಸೆಲೆಕ್ಟ್ ಆಗಿ ಬಂದಿದ್ದಾಳೆ. ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ಮತ್ತೆ ಬರಲಿ ಅನ್ನುವಂತಹ ಒಂದು ಪರಮ ಪೂಜ್ಯರ ಆಶೀರ್ವಾದ, ನಿಮ್ಮೆಲ್ಲರ ಒಂದು ಸದಾಶಯ ಅವಳ ಮೇಲೆ ಸದಾ ಇರಲಿ ಅಂತ ನಾವೆಲ್ಲ ಜೋರಾಗಿ ಚಪ್ಪಾಳೆಯನ್ನ ತಟ್ಟೋದ್ರ ಮುಖಾಂತರ ನಾವೆಲ್ಲ ಆಶಿಸೋಣ. ಈಗ ಮತ್ತೊಂದ್ಸಲ ಜೋರಾಗಿ ಸುಂದರ್ ಕ್ಲಾಪ್ಸ್.
ಆಕೆ ಶಾಂತಾಗಿ ಇದು ಎಲ್ಲರ ಬಲ್ಲ ಅಳ್ತೀವಿ.
ಯಾರು ಬಂದು ಹೋಗಳಾಕಿ ನಿಂಬಲ್ಲಿ ಹಂಗೆ ಹೋಗಳಾಕಿ.
ನೀ ಸದ್ಯ ಸ್ಟಾರ್ ಇದ್ನಿ ಹೋಗೋದ ಸರಿ ಮಾಡಿ ಬೇಟ. ಆರಾಮ್ ಸರ್.
ಸೂಪರ್ ಮಾಡಿದ್ ನಿನ್ನೆ ಎಪಿಸೋಡ್.
ಹಂಗ ಹಾ, ಬರ್ತಾ ಗುರುಕುಲಕ್ಕೆ ಮತ್ತೆ ಇರ್ಲತ್ತದೆ ಹೋಯ್ತಿ. ಫೋನ್ ಹಚ್ಚಲತ್ತೀನಿ, ಫೋನ್ ಹಚ್ಚಲತ್ತಿಲ್ಲ.
ಅವರೆಲ್ಲ ಕುಂತಾರ ಅಂದ್ರೆ ಅವ್ರ ಒಬ್ರು.
ಜರ ವಿಡಿಯೋ ಇದು ಹಾಕ್ರ ನಾವು ಫೋಟೋ ಯೂಸ್.
ಅಲ್ಲ, ಅದೇ ಪಾಯಿಂಟ್. ಅಂದ್ರೆ ಅಲ್ಲಿ ಎಲ್ಲ ಮಕ್ಕಳು ಪಾಟೀಲ್ ಸರ್, ಈಗ ಅಲ್ಲಿ ಕುತ್ಕೊಂಡು ಹೋಗ್ರಿ.